ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಅದೃಷ್ಟ ಸ್ವರ್ಗದ ಬಾಗಿಲು ಇದ್ದಂತೆ, ಎಲ್ರಿಗೂ ಆ ಅದೃಷ್ಟ ಹುಡ್ಕೊಂಡು ಬರಲ್ಲ. ಈ ಅದೃಷ್ಟದ ಬಾಗಿಲು ತೆರೆಯೋದಕ್ಕೆ ಯೋಗ ಯೋಗ್ಯತೆ ಎರಡೂ ಬೇಕು. ಇದೆರಡೂ ಕೂಡಿ ಬಂದಾಗಲೇ ನಮ್ಮ ಲಕ್ ಬದಲಾಗೋದು. ಪ್ರತಿಯೊಬ್ಬರೂ ಕೂಡ ತಮ್ಮ ಕೆಲಸದಲ್ಲಿ ಹಾರ್ಡ್ ವರ್ಕ್ ಮಾಡೇ ಮಾಡ್ತಾರೆ. ಕೆಲವರು ಕಠಿಣ ಶ್ರಮ ಹಾಕಿ ಮಾಡಿದ್ರೆ, ಇನ್ನೂ ಕೆಲವರು ಸ್ಮಾರ್ಟ್ ವರ್ಕ್ ಮಾಡೋರು ಇದ್ದಾರೆ. ಆದರೆ ಮಾಡೋ ಎಲ್ಲ ಕೆಲಸ ಕೈ ಹಿಡಿಯಲ್ಲ, ನಾವು ಅಂದ್ಕೊಂಡ ಸಕ್ಸಸ್ ಸಿಗಲ್ಲ. ಅದಕ್ಕೆ ಆ ಭಗವಂತ ಅದೃಷ್ಟ ಅನ್ನೋ ಆಟ ಆಡೋದು ಅನ್ಸುತ್ತೆ. ಇದನ್ನೆಲ್ಲ ಈಗ ಯಾಕೆ ಹೇಳ್ತಿದ್ದೀವಿ ಅಂದರೆ, hanumantha ಹಾಗೂ hanumantha ಅಣ್ಣನಿಗೆ ಇರೋ ವ್ಯತ್ಯಾಸದ ಬಗ್ಗೆ. ಬಹುಶಃ ಅದೃಷ್ಟ ಅನ್ನೋದು ಕೈ ಹಿಡಿದಿದ್ರೆ hanumantha ಅಣ್ಣನೇ ಕೋಟ್ಯಾಧಿಪತಿ ಆಗಬೇಕಿತ್ತು. hanumantha ಯಾರು ಅಂತ ಜನ ಗುರುತಿಸೋದಿಕ್ಕೂ ಮೊದಲು ಹನುಮಂತನ ಅಣ್ಣ ಕರುನಾಡಲ್ಲಿ ಮನೆ ಮಾತಾಗಬೇಕಿತ್ತು. ಆದರೆ ಅದೃಷ್ಟ ಕೈ ಹಿಡಿಲಿಲ್ಲ. ಹನುಮಂತನಿಗಿದ್ದ ಆ ಮುಗ್ಧತೆ ಹನುಮಂತನ ಅಣ್ಣನಲ್ಲಿ ಕಾಣಿಸ್ಲಿಲ್ಲ. ಹೀಗಾಗಿಯೋ ಏನೋ ಸಿಕ್ಕ ಅವಕಾಶಗಳೆಲ್ಲ ಲತ್ತೆಗಳಾಗಿ ಹೋದ್ವು. ಹನುಮಂತನ ಅಣ್ಣನ ಬಗ್ಗೆ ನಿಮಗ್ಯಾರಿಗೂ ಗೊತ್ತಿರದ ಒಂದಿಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ರಿಯಾಲಿಟಿ ಶೋ ಮೂಲಕ ಹೆಸರು ಮಾಡಿರುವ ಹಾವೇರಿಯ hanumantha Bigg Boss Kannada season 11ರ ಟ್ರೋಫಿ ಗೆದ್ದಾಗಿದೆ. ಬಿಗ್ ಬಾಸ್ ಕಿರೀಟ ಗೆದ್ದು ಘಟಾನುಘಟಿಗಳನ್ನೇ ಮಣ್ಮುಗಿಸಿದ್ದಾರೆ. ಹೀಗಾಗಿ ಈ hanumantha ಮುಗ್ಧನೋ ಅಥವಾ ಬುದ್ಧಿವಂತನೋ ಅನ್ನೋ ಚರ್ಚೆಗೆ ಇನ್ನೂ ಸ್ಪಷ್ಟ ಉತ್ತರ ಸಿಕ್ಕಿಲ್ಲ ಬಿಡಿ, ಸಿಗೋದು ಡೌಟೆ. ಯಾಕಂದ್ರೆ hanumantha ನಾವು ನೀವು ಅಂದ್ಕೊಂಡಷ್ಟು ಸುಲಭದ ಕಿಲಾಡಿಯಲ್ಲ. ಎಲ್ಲಿ ಹೇಗಿರಬೇಕು, ಎಲ್ಲಿ ಹೇಗಿದ್ದು ಟ್ರೋಫಿ ಹೊಡಿಬೇಕು ಅನ್ನೋದನ್ನ ತುಂಬ ಚೆನ್ನಾಗಿ ಕಲ್ತ್ಕೊಂಡಿದ್ದಾರೆ. ಹೀಗಾಗಿಯೇ 4-5 ರಿಯಾಲಿಟಿ ಶೋ ಮಾಡಿ ಲಕ್ಷ ಲಕ್ಷ ಸಂಪಾದನೆ ಮಾಡಿದ್ರೂ ಕೂಡ ನಾನು ಕಡು ಬಡವ ಅಂತ ಹೇಳ್ಕೊಂಡು ಓಡಾಡ್ತಿರೋದು. ಇಂಟ್ರೆಸ್ಟಿಂಗ್ ವಿಷಯ ಏನಪ್ಪಾ ಅಂದ್ರೆ, hanumantha ರಿಯಾಲಿಟಿ ಶೋಗೆ ಬರೋದಿಕ್ಕೂ ಮೊದಲೇ ಆತನ ಅಣ್ಣ ಕೂಡ ರಿಯಾಲಿಟಿ ಶೋನಲ್ಲಿ ಕಾಣಿಸ್ಕೊಂಡಿದ್ರು. ಅದರ ಹೋದ ವರ್ಷನೂ ಹಿಂದಿನ ವರ್ಷನೂ ಅಲ್ಲ, 2015ರಲ್ಲಿ, ಅಂದರೆ 10 ವರ್ಷಗಳ ಹಿಂದೆ ಹನುಮಂತನ ಅಣ್ಣ ರಿಯಾಲಿಟಿ ಶೋ ಮಾಡಿದ್ರು. ಆತ್ಮೀಯರೇ, ಹನುಮಂತನ ಅಣ್ಣನ ಹೆಸರು ಮಾರುತಿ. ಇವರೇ ಹಳ್ಳಿ ಹೈದ ಪೇಟೆಗೆ ಬಂದ ರಿಯಾಲಿಟಿ ಶೋನಲ್ಲಿ ಭಾಗವಹಿಸಿದ್ದು. ಈ ಶೋವನ್ನ ಸಂತೋಷ್ ನಿರೂಪಣೆ ಮಾಡಿದ್ರು. ಆ ಶೋನ ಮೊದಲ ಸೀಸನ್ನ ಅಕುಲ್ ಬಾಲಾಜಿ ನಿರೂಪಣೆ ಮಾಡಿದ್ರೆ, ಎರಡನೇ ಸೀಸನ್ ಅನ್ನ ಸಂತೋಷ್ ನಿರೂಪಣೆ ಮಾಡಿದ್ರು. ಹಳ್ಳಿ ಹೈದ ಸೀಸನ್ 2ರಲ್ಲಿ ಶಿವಕುಮಾರ್ ವಿನ್ನರ್ ಆಗಿದ್ರು. ಈ ಶೋನಲ್ಲಿ ಭಾಗವಹಿಸುವಾಗ ತೆಗೆದಿದ್ದ ಪ್ರೋಮೋದಲ್ಲಿ ಮಾರುತಿ ಕುರಿ ಕಾಯೋದು, ಹನುಮಂತನ ತಂದೆ ತಾಯಿ ನಾವು ಹಳ್ಳಿ ಜನ, ತುಂಬಾ ಬಡವರು ಅನ್ನೋ ಕಂಟೆಂಟ್ ಕೂಡ ಇದೆ. ಆತ್ಮೀಯರೇ, ಮಾರುತಿ ಓದಿದ್ದು ಬರೀ 3ನೇ ಕ್ಲಾಸ್ ಮಾತ್ರ. ಶಾಲೆಯಲ್ಲಿ ಮಾರುತಿ ಬಗ್ಗೆ ಬರೀ ದೂರುಗಳೇ ಕೇಳಿ ಬರ್ತಾ ಇತ್ತಂತೆ. ಬ್ಯಾಗ್ ಕಳೆದೋಯ್ತು, ಪೆನ್ಸಿಲ್ ಇಲ್ಲ, ಇದೇ ದಿನಚರಿಯಾಗಿತ್ತಂತೆ. ಹೀಗಾಗಿ ಮಾರುತಿ ಶಾಲೆ ಬಿಟ್ಟು ಕುರಿ ಕಾಯೋದಕ್ಕೆ ಶುರು ಮಾಡಿದ್ರು. ಈ ಕುರಿಗಾಯಿಯನ್ನೇ ರಿಯಾಲಿಟಿ ಶೋಗೆ ಕರ್ಕೊಂಡು ಬಂದಿದ್ದು. ಮಾರುತಿಯ ರಿಯಾಲಿಟಿ ಶೋ ಪ್ರೋಮೋದಲ್ಲಿ hanumantha ಎಲ್ಲೂ ಕಾಣಿಸಿರ್ಲಿಲ್ಲ, ಬರೀ ಮಾರುತಿಯನ್ನೇ ತೋರಿಸಿದ್ರು. ಆತ್ಮೀಯರೇ, ಮುಗ್ಧತೆ ಎಷ್ಟು ವರ್ಕ್ ಆಗುತ್ತೆ, ಮಾತಲ್ಲೇ ಮೋಡಿ ಮಾಡೋ ಕಲೆ ಇದ್ರೆ ಎಂಥವರನ್ನ ಹೇಗೆ ಬೇಕಾದರೂ ಗೆಲ್ಲಬಹುದು ಅನ್ನೋದಕ್ಕೆ ಹನುಮಂತನೇ ಬೆಸ್ಟ್ ಎಕ್ಸಾಂಪಲ್. ಆದರೆ ಮಾರುತಿ ಸಿಕ್ಕಾಪಟ್ಟೆ ಒರಟ. ತಾನು ಹೇಳಿದ್ದೇ ಆಗಬೇಕು ಅನ್ನೋ ಜಾಯಮಾನದವರು. ಅಪ್ಪ ಅಮ್ಮನ ಮಾತು ಕೇಳಿದ್ದು ಕಮ್ಮಿ. ಮನೆಯಲ್ಲಿದ್ದಾಗ ಹಾಗೋ ಹೀಗೋ ಕುರಿ ಮೇಯಿಸೋದಕ್ಕೆ ಹೋಗ್ತಾ ಇದ್ರು. ಉಳಿದೆಲ್ಲ ದಿನ ಊರಲ್ಲಿ ಹುಡುಗರ ಜೊತೆ ರೌಂಡ್ಸ್ ಹಾಕೋದೇ ಕೆಲಸ. ಅಣ್ಣ ಊರೂರು ತಿರುಗ್ತಾ ಇದ್ರೆ ಹನುಮಂತನೇ ಕುರಿ ಮೇಯಿಸೋದಕ್ಕೆ ಹೋಗ್ತಿದ್ರು. ಸಿಕ್ಕಾಪಟ್ಟೆ ರಫ್ ಅಂಡ್ ಟಫ್ ಆಗಿದ್ದ ಮಾರುತಿ ಪಾಲಿಗೆ ಅವಕಾಶಗಳು ಹುಡ್ಕೊಂಡು ಬಂದ್ರು. ಅದನ್ನು ಉಳಿಸ್ಕೊಳ್ಳೋದಕ್ಕೆ ಆಗಲಿಲ್ಲ. ಪೇಟೆ ಹುಡುಗಿರ್ ಹಳ್ಳಿ ಲೈಫು ಆದಮೇಲೆ 2-3 ಸಿನಿಮಾದಲ್ಲಿ ಸೈಡ್ ರೋಲ್ ಸಹ ಮಾಡಿದ್ರು. ಆದರೆ ಯಾವುದೂ ಕೈ ಹಿಡಿಲಿಲ್ಲ. ಕಾರಣ ಮುಗ್ಧತೆ ಅನ್ನೋ ಪ್ಲೇ ಕಾರ್ಡ್ ಇರಲಿಲ್ಲ. ಆದರೆ hanumantha ದೇಶ ವಿದೇಶ ಸುತ್ತಿ ಬಂದ್ರು ಇನ್ನು ವೆಸ್ಟರ್ನ್ ಟಾಯ್ಲೆಟ್ ಬಗ್ಗೆ ಗೊತ್ತಿರದಷ್ಟು ಮುಗ್ಧ. ಇದನ್ನೇ ಬಂಡವಾಳ ಮಾಡಿಕೊಂಡ್ರು ಟ್ರೋಫಿ ಮೇಲೆ ಟ್ರೋಫಿ ಗೆಲ್ತಾ ಹೋಗ್ತಿದ್ದಾರೆ. ಆತ್ಮೀಯರೇ, ನಮಗೊಂದು ವಿಷಯ ಅರ್ಥ ಆಗ್ತಿಲ್ಲ. ಹನುಮಂತನ ಮನೆಯಲ್ಲಿ ಹುಟ್ಟು ಬಡವರು ಅನ್ನೋದು ಹೇಳೋದೇ ಬೇಡ ಬಿಡಿ. ಅವರನ್ನ ನೋಡಿದ್ರೇನೆ ಗೊತ್ತಾಗುತ್ತೆ. ತುತ್ತು ಅನ್ನಕ್ಕೂ ಪರದಾಡಿದ ಕುಟುಂಬ ಅನ್ನೋದು ಕಣ್ಮುಂದೆ ಗೊತ್ತಾಗುತ್ತೆ. ಆದರೆ ಮಾರುತಿ 2015ರಲ್ಲಿ ರಿಯಾಲಿಟಿ ಶೋಗೆ ಹೋಗು ಬಂದ ಮೇಲಿಂದಲೂ ಅವರ ಮನೆಯಲ್ಲೇ ಸೆಲೆಬ್ರಿಟಿ ಫೀಲ್ ಶುರುವಾಗಿತ್ತು. ಮಾರುತಿ ಬಳಿಕ hanumantha ಕೂಡ ಸರಿಗಮಪ ಸಂಗೀತ ಕಾರ್ಯಕ್ರಮಕ್ಕೆ ಹೋಗಿದ್ರು. ಆ ಕಾರ್ಯಕ್ರಮದ ಬಳಿಕ 4-5 ರಿಯಾಲಿಟಿ ಶೋ ಮಾಡಿದ್ದಾರೆ hanumantha. ಊರಲ್ಲಿ 500 ರೂಪಾಯಿಗೆ ಕೂಲಿಗೆ ಹೋಗೋರಿಗೆ ಒಂದೊಂದು ರಿಯಾಲಿಟಿ ಶೋನಲ್ಲೂ ಲಕ್ಷ ಲಕ್ಷ ಹಣ ಸಿಕ್ಕಿದೆ. 4-5 ರಿಯಾಲಿಟಿ ಶೋ ಅಂದರೆ ಒಂದೊಂದು ರಿಯಾಲಿಟಿ ಶೋಗೆ ಜಸ್ಟ್ 5-5 ಲಕ್ಷ ಅಂದ್ಕೊಂಡ್ರು 15ರಿಂದ 20 ಲಕ್ಷ ಆಗುತ್ತೆ. ಇಷ್ಟು ದೊಡ್ಡ ಮೊತ್ತದ ಹಣ ಸಿಕ್ಕರೂ ಇನ್ನೂ ಬಡವರಾಗೇ ಉಳ್ಕೊಂಡಿದ್ದಾರೆ. ಬಿಗ್ ಬಾಸ್ನಲ್ಲಿ 50 ಲಕ್ಷ ಬೇರೆ ಗೆದ್ದಾಯಿತು, ಈಗಲೂ ಬಡವರಾಗೇ ಇದ್ದಾರೆ. ಇದು ಹೇಗೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ನೀವೇ ನೋಡಿ, ಗಿಚ್ಚಿ ಗಿಲಿಗಿಲಿನೋ ಇನ್ಯಾವುದೋ ಕಾರ್ಯಕ್ರಮದಲ್ಲಿ ಭಾಗವಹಿಸೋ ಸ್ಪರ್ಧಿಗಳೆಲ್ಲ ಹೇಗೆಲ್ಲ ಬದಲಾಗಿದ್ದಾರೆ ಅಂತ. ತುಕಾಲಿ ಸಂತು ಆಗಿರಬಹುದು, ಪಾವಗಡ ಮಂಜು, ರಾಘು ಗೊಬ್ಬರ್ಗಾಲ ಇವರೆಲ್ಲ 2-3 ರಿಯಾಲಿಟಿ ಶೋ ಮಾಡಿದ್ದಾರಷ್ಟೇ. ಇವರೇ ಲಕ್ಷ ಲಕ್ಷದ ಮನೆ ಕಟ್ಸಿದ್ದಾರೆ. ಇದೆಲ್ಲವೂ ತಾವು ದುಡಿದ ಹಣದಿಂದಲೇ. ಆದರೆ hanumantha ಮಾತ್ರ ಇನ್ನೂ ಮುರುಕಲು ಮನೆ. ಅದು ಹೇಗೆ ಅನ್ನೋದೇ ಗೊತ್ತಾಗ್ತಿಲ್ಲ. ಇದಕ್ಕೆ ಹೇಳೋದು ಮುಗ್ಧತೆ ಅನ್ನೋದು ಅಸ್ತ್ರ ಆದರೆ ಇದೆಲ್ಲ ಸಾಧ್ಯ ಆಗುತ್ತೆ ಅಂತ. ಆತ್ಮೀಯರೇ, ಹನುಮಂತನ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.